ಅಣ್ಣ, ತಂಗಿ ಚಂದ್ರ. ಬಾ ಶಿವ, ಈಗ ಬಂದೆಯಾ? ಹೌದಣ್ಣ, ಈಗ ಬಂದೆ. ಅಣ್ಣ, ಅದೇನು ಅಣ್ಣ ತಂಗಿಯರಿಬ್ಬರು ಈ ಪ್ರಪಂಚವೇ ತಲೆ ಕೆಳಗಾದಂತೆ ಮಾತನಾಡ್ತಿದ್ದೀರಲ್ಲ, ಏನದು?
ಅಣ್ಣ, ಅಂತ ವಿಷಯ ಏನಿಲ್ಲಣ್ಣ, ಹಾಗೆ ಸುಮ್ಮನೆ ಮಾತನಾಡ್ತಾ ನಿಂತಿದ್ವಿ, ಅಷ್ಟರಲ್ಲಿ ನೀನ್ ಬಂದೆ ಅಣ್ಣ.
ಇಲ್ಲ ತಂಗಿ, ಇಲ್ಲ. ನೀನೇನು ಹೇಳಿದರೂ ಈ ಶಿವ ಅದನ್ನು ನಂಬೋದಿಲ್ಲ. ಯಾಕೆಂದರೆ ಹುಟ್ಟಿ ಇಷ್ಟು ದೊಡ್ಡವನಾದರೂ ನನ್ನಣ್ಣ ವಸಂತ ಒಂದು ದಿನವಾದರೂ ಈ ರೀತಿ ತಲೆ ತಗ್ಗಿಸಿ ನಿಂತವನೇ ಅಲ್ಲ. ಆದರೆ ನನ್ನಣ್ಣ ಈ ರೀತಿ ನಿಂತಿರೋದನ್ನು ನೋಡಿದರೆ ನಮ್ಮ ಮನೆತನದ ಮೇಲೆ ಏನೋ ಕೆಟ್ಟ ಘಟನೆ ನಡೆದಿರಬೇಕು. ಹೇಳಣ್ಣ, ಏನಾಯ್ತೆಂದು?
ತಮ್ಮ ಶಿವ, ಅಜ್ಜ ಮುತ್ತಜ್ಜನ ಕಾಲದಿಂದ ಕಾಪಾಡಿಕೊಂಡು ಬಂದ ನಮ್ಮ ಆಸ್ತಿ ನಮ್ಮಿಂದ ಕೈ ತಪ್ಪಿ ಹೋದೆಂದು ಮನ ಕೊರಗುತ್ತದೆ ಅಪ್ಪ, ಮನ ಕೊರಗುತ್ತದೆ.
ಇದೇನಣ್ಣ ನಿನ್ನ ಮಾತು? ಜೋಡು ಹುಲಿಗಳಂತೆ ಇನ್ನೂ ಜೀವಂತವಾಗಿರುವ ನಿನ್ನ ತಮ್ಮಂದಿರು ಯಾವನೋ ಬಂಡ ಈ ಶಿವನ ಆಸ್ತಿಗೆ ಕೈ ಹಾಕಿದನೆಂದರೆ ಕೆಚ್ಚದೆ ವೀರನಾದ ಈ ಶಿವನಿದ್ದು ಸತ್ತಂತೆ ಅಣ್ಣ, ಸತ್ತಂತೆ. ಬೇಗ ಹೇಳಣ್ಣ, ನಮ್ಮ ಆಸ್ತಿಗೆ ಕೈ ಹಾಕಿದ ಆ ರಾಕ್ಷಸ ಯಾರೆಂದು?
ಅಣ್ಣ, ಸ್ವಲ್ಪ ಸಮಾಧಾನ ತೆಗೆದುಕೋ ಅಣ್ಣ, ಸಮಾಧಾನ ತೆಗೆದುಕೋ. ಎಲ್ಲವನ್ನು ನಿಧಾನವಾಗಿ ವಿಚಾರಿಸಿದ್ರಾಯ್ತು.
ಇನ್ನೆಲ್ಲಿದೆ ತಂಗಿ ಶಿವನಿಗೆ ಇನ್ನೆಲ್ಲಿದೆ ತಂಗಿ ಶಿವನಿಗೆ ಸಮಾಧಾನ? ಆ ಕಟಕ ಯಾರೆಂದು ತಿಳಿದುಕೊಂಡು ಅವನ ರಕ್ತ ಚಿಮ್ಮಿಸಲು ಅರೆಗಾಯದ ಹುಲಿಯಂತೆ ಅಪ್ಪರಿಸಿ ಹೊರ ಬರ್ತೀನಿ ನನ್ನ ಬಿಸಿ ರಕ್ತ. ಅಣ್ಣ, ಅವನ್ಯಾರೆಂದು ನೀನೀಗ ಹೇಳದಿದ್ರೆ ನಿನಗೆ ಆ ನನ್ನ ತಂದೆ ಮಾರುತೇಶ್ವರನ ಆಣೆ ಆದಿತು.
ಶಿವ,
ಮತ್ತೆ ಹೇಳು, ನಾ ಹೇಳು, ಆ ಗುಂಡಿ ಯಾರೆಂದು?
ಬೇರೆ ಯಾರಲ್ಲಪ್ಪ, ಕೆಟ್ಟ ನರಂತಕ.
ಏ ಮಗನ ನರಾಂತಕ,
ಅಣ್ಣ, ಅಷ್ಟೇ ಅಲ್ಲ ಅಣ್ಣ, ನಿನ್ನೆ ಹಿರಿಯಣ್ಣ ಹೊಲಕ್ ಹೋಗಿರ್ಬೇಕಾದ್ರೆ ಅಣ್ಣನ ಕುತ್ತಿಗೆಗೆ ಕೈ ಹಾಕಿ ಹೊರ ತಳೆದರು ಆ ಪಾಪಿ ನರಹಂತಕ ರಾಕ್ಷಸ.
ಲೇ ಮಗನ ನರಾಂತಕ, ನನ್ನ ಅಣ್ಣಂದಿರಾದ ವಸಂತ ಸಾಗರನ ಹಿಂದೆ ಈ ಸಿಂಹದ ಶಕ್ತಿ ಇರುವ ಶಿವನಿರುವನೆಂಬುದನ್ನು ನೀ ಲೆಕ್ಕಿಸದೆ ನನ್ನ ಅಣ್ಣನನ್ನು ಹೊಲದಿಂದ ಕತ್ತಿಗೆ ಕೈ ಕೊಟ್ಟು ಹೊರ ತಳ್ಳಿದೀಯಾ ಹೇಳಿ. ಅಣ್ಣ, ಈಗಲೇ ಹೋಗಿ ಆ ನರಾಂತಕನ ರುಂಡ ಕಡಿದು ಅವನ ದೇಹವನ್ನು ಸುಟ್ಟಾಕಿ ಬರುತ್ತೇನೆ.
ಶಿವ ನಿಲ್ಲು, ಶಿವ ನಿಲ್ಲು. ಅದೆಲ್ಲವನ್ನು ನಾನು ವಿಚಾರ ಮಾಡಿ ಸರಿಪಡಿಸುತ್ತೇನೆ. ಅಲ್ಲಿವರೆಗೆ ನೀನು ಸ್ವಲ್ಪ ಶಾಂತಿ ತೆಗೆದುಕೋ.
ಹೇಗೆ ಶಾಂತತೆ ತೆಗೆದುಕೊಳ್ಳಲಣ್ಣ, ಹೇಗೆ ಶಾಂತತೆ ತೆಗೆದುಕೊಳ್ಳಲಿ? ಈ ಸಮಾಜಕ್ಕೆ ಕೇಡು ಬಗೆಯುವ ಕೆಟ್ಟ ಶ್ರೀಮಂತರ ರಕ್ತ ಕುಡಿಯಲೆಂದೇ ಹದಿನೆಂಟು ಎಮ್ಮೆ ಹಾಲು ಕುಡಿಸಿ ಗಂಡು ಹುಲಿಗಳ ನಾಯಕನಂತೆ ಬೆಳೆಸಿದ ಈ ಗಂಡು ದೇಹ ಆ ನರಾಂತಕರಂತ ಸ್ವಾರ್ಥ ಶ್ರೀಮಂತರ ಎದೆ ಸೀಳಲು ಆ ತೊರೆಯುತ್ತಿದೆ. ಅಪ್ಪಣೆ ಕೊಟ್ಟು ಬಿಡೋಣ, ಅಂತ ದುಷ್ಟ ಜೀವಿಗಳ ರಕ್ತ ಈ ಭೂಮಿ ಮೇಲೆ ಕಡಲಾಗಿ ಹರಿಸುವವರೆಗೂ ಈ ನನ್ನ ಪರಶುವಿಗೆ ನೆಮ್ಮದಿನೇ ಇಲ್ಲ. ಬಿಟ್ಟು ಬಿಡೋಣ, ಈ ನಿನ್ನ ತಮ್ಮನನ್ನು ತಡೆಯಬೇಡ.
ತಮ್ಮ ಶಿವ, ಇದೇ ನಿನ್ನ ಕೊನೆಯ ನಿರ್ಧಾರವಾದರೆ ಇಂದಿನಿಂದ ನಿನ್ನ ಪಾಲಿಗೆ ಈ ನಿನ್ನ ಅಣ್ಣ ತಂಗಿಯರ ಸತ್ತರೆಂದು ತಿಳಿದುಕೋ.
ಅಣ್ಣ, ಅಂತ ಕೆಟ್ಟ ಮಾತುಗಳನ್ನಾಡಿ ಗಟ್ಟಿಯಾಗಿ ಏಡಿಯನ್ನಾಗಿ ಮಾಡಬೇಡ ನಾಯಿ ನಿನ್ನ ತಮ್ಮ ಶಿವನನ್ನು. ಆ ನರಾಂತಕ ಆಡಿದ ಒಂದೊಂದು ಏಸು ಕೃತಿಗಳನ್ನು ನೆನೆಸಿಕೊಂಡರೆ ಅವನ ರುಂಡ ಕಡಿದು ಈ ಅಡಿಗೆ ತುಂಬಿದರೂ ನನ್ನ ಸಿಟ್ಟು ತೀರುವುದಿಲ್ಲ. ಗಂಡು ಗರಡನ ಗಂಡ ನೆನೆಸಿಕೊಂಡಿರುವ ಈ ಶಿವನ ಆಸ್ತಿಯ ಬುಡಕ್ಕೆ ಕೈ ಹಾಕಲು ಎಷ್ಟು ಗುಂಡಿಗೆ ಇರಬೇಕು ಆ ಕೊಬ್ಬಿನ ಕುನ್ನಿನ ಅಂತಕನಿಗೆ. ಅಪ್ಪಣೆ ಕೊಟ್ಟು ಬಿಡೋಣ, ಹೊರಗಳಿಗೆ ನರಂತಕನ ದೇಹ ಭಾಗ ಮಾಡಿ ಅವನ ರುಂಡ ತಂದು ನಿನ್ನ ಪಾದಕ್ಕೆ ಅರ್ಪಿಸದಿದ್ದರೆ ನಾನು ಸಿಡಿದೆದ್ದ ಶಿವನೇ ಅಲ್ಲ.
ಬಡವರ ಕೋಪ ದವಡಿಗೆ ಮೂಲ. ಬಡವರದ ನಮಗೆ ಕೋಪ ಸರಿ ಇಲ್ಲಪ್ಪ. ಶಾಂತಿಯಿಂದ ಕಾರ್ಯ ಸಾಧಿಸೋಣ.
ಶಾಂತಿ ಶಾಂತಿ ಎಂದು ಕೈ ಕಟ್ಟಿಕೊಂಡು ಕುಳಿತರೆ ನಮ್ಮಂತ ಬಡವರನ್ನು ಮೆಟ್ಟಿ ಸೀಳ್ತಾರಣ್ಣ ದರ್ಪದ ಕುನ್ನಿಗಳಾದ ಶ್ರೀಮಂತರು.
ಶಾಂತಿ ಶಾಂತಿ ಎಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಳ್ಳಲವೇ ನನ್ನ ತಂದೆ ಮಹಾತ್ಮ ಗಾಂಧೀಜಿಯವರು.
ಅಂತ ಮಹಾತ್ಮನ ಕೊನೆಗೆ ಗುಂಡಿಕ್ಕಿ ಕೊಲ್ಲಲಿಲ್ಲವೇ ಆ ನರಾಂತಕನಂತ ಕೆಟ್ಟ ಹುಳುಗಳು? ಅಂದಾಗ ಹಿನ್ನೆಲ್ಲಿದೆ ಅಣ್ಣ ಇಪ್ಪತ್ತೊಂದನೇ ಈ ಶತಮಾನದ ಕಲಿಯುಗದಲ್ಲಿ ಶಾಂತಿಗೆ ಬೆಲೆ?
ನೋಡೋಣ, ನೀನ್ ಹೇಳುವ ಮಾತು ನಿಜವಿದೆ, ಆದ್ರೆ ಅಣ್ಣ ಹೇಳುವ ಮಾತನ್ನು ಸ್ವಲ್ಪ ಕೇಳು. ನೋಡು, ಅವ್ರೇನಾದ್ರೂ ಅಣ್ಣನ ಮಾತಿಗೆ ಮಿಕ್ಕಿ ನಡೆದ್ರೆ ಆ ನಂತರ ನಿನ್ನ ಹಠವನ್ನು ನಿನ್ ಸಾಧಿಸುವಂತೆ. ಇಲ್ಲ ನೀನೇ ನಿಂದೇ ಹಠ ಅಂತ ನೀನ್ ಹಾಗೆ ಸುಮ್ನೆ ಹೊರಟೆ, ನಿನ್ಗೆ ನನ್ ಮೇಲೆ ಆಣೆಗಿದೆ ಅಣ್ಣ.
ಆಯ್ತು ತಂಗಿ, ನಮ್ಮಣ್ಣ ಹೇಳಿದ ಮಾತಿಗೆ ಆ ನರಾಂತಕ ಬೆಲೆ ಕೊಟ್ಟರೆ ಸರಿ, ಹೀರದಿದ್ದರೆ ಆ ನರಾಂತಕನ ದೇಹವನ್ನು ಪೀಸ್ ಪೀಸ್ ಮಾಡಿ ಅವನ ಕಳ್ಳುಗಳನ್ನು ಕಿತ್ತು ನಿನ್ನ ಕೊರಳಿಗೆ ಹಾರವಾಗಿ ಹಾಕದಿದ್ದರೆ ನನ್ನ ಹೆಸರು ಸಿಡಿದೆದ್ದ ಶಿವನೇ ಅಲ್ಲವೆಂದು ತಿಳಿ. ಇದು ಆ ನನ್ನ ತಂದೆ ಮಾರುತೇಶ್ವರನ ಸಾಕ್ಷಿಯಾಗಿಯೂ ಸತ್ಯ.
ಅಣ್ಣ ಬನ್ನಿ, ಎಲ್ರು ಸೇರಿ ಊಟ ಮಾಡುವ್ರಂತೆ.
ಅಯ್ಯ ಚಂದ್ರ, ಊಟ ಮಾಡೋದಕ್ಕಿಂತ ಮುಂಚೆ ಈ ನಿನ್ನ ಅಣ್ಣಂದಿರ
ಇಂಪಾದ ಗೀತೆಯನ್ನು ಹಾಡಿ ಸಂಭ್ರಮಿಸು.
ನಮ್ಮ ಮನೆಯಲ್ಲಿ ದಿನವೂ ಇರುವೆ ಪ್ರೀತಿಯ ಕರಕರ ಸ್ವಾಮಿ. ಹಾಡೋ ಕಿರಿಕಿರಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿ ಬಳ್ಳಿಗಳ
<laughs>
ಈ ಜೀವನ ಸಂಗೀತಿ ಅಣ್ಣನ ಆಸ್ತಿ ಹೇಳುವುದು ಹಾಗೆ.